ಈ ದಸರಾ ಮಹೋತ್ಸವದೊಳಗ ಯಾರು ಹೆಚ್ಚಿಗೆ ತಾಯಿ ತಂದೆ ಸೇವಾ ಮಾಡ್ತೀರಿ, ತಾಯಿ ಸೇವಾ ಮಾಡ್ತೀರಿ, ಅವರಿಗೆ ಪುಣ್ಯ ಸಿಗ್ತದೆ. ಕಾಣ್ಲಾರ ದೇವ್ರಿಗೆ ಹೋಗ್ಬ್ಯಾಡ್ರಿ. ಕಾಣುವಂತಹ ಮನ್ಯಾಗ ತಾಯಿ ಅದಾಳಲ್ಲ, ಆಕಿನೇ ದುರ್ಗಾ, ಆಕಿನೇ ಭಾಗ್ಯವಂತಿ, ಆಕಿನೇ ಲಕ್ಷ್ಮಿ ಅಂತ ತಾಯಿ ತಂದೆ ಸೇವಾ ಮಾಡ್ರಿ. ಇವತ್ತು ನಾಳೆಗೆ ನಿಮಗೆ ಉಡಿ ತುಂಬುತ್ತಾರ. ಯಾಕೆ ಉಡಿ ತುಂಬುತ್ತಾರ ಗೊತ್ತನ್ರಿ? ಉಡಿ ಯಾಕೆ ತುಂಬುತ್ತಾರ ಅಂತ ಕೇಳಿದ್ರೆ, ತಾಯಿ ಉಡಿ ತಣ್ಣಗಿತ್ತು ಅಂತಂದ್ರ ಮಾಡ್ಕೊಂಡ ಗಂಡ ಆಯುಷ್ಯವಂತ ಆಗ್ತಾನೆ, ಹುಟ್ಟಿದ ಮಕ್ಕಳು ವಿದ್ಯಾವಂತರಾಗ್ತಾರೆ, ಆ ಮನಿ ತಣ್ಣಗಿರ್ತದೆ, ಆ ಮನಿ ಮನಸ್ಸುಗಳು ಎಲ್ಲ ಮನಸ್ಸುಗಳು ತಣ್ಣಗಿರ್ಲಿ ಅಂತ ಹೇಳಿ ತಾಯಂದಿರೇ ನೀವೇ ದಾನಮ್ಮ, ನೀವೇ ತುಳಜಾ ಭವಾನಿ ಅಂತ ಹೇಳಿ ಆ ರೂಪದಾಗ ನಿಮಗೆ ಕಂಡು ಉಡಿ ತುಂಬುತ್ತಾರೆ. ಮುತ್ತೈದೆ ಅಂತ ಯಾಕಂತಾರ ಅಂದ್ರೆ ಐದು ಮುತ್ತುಗಳು ನಿಮ್ಮಲ್ಲಿ ಇರ್ತಾವ, ಅದು ಲಗ್ನ ಆದಾಗ ಬರ್ತಾವ ಐದು ಮುತ್ತ. ಹಣಿ ಮ್ಯಾಲ ಕುಂಕುಮ, ಮೂಗಿನೊಳಗ ಮೂಗುತಿ, ಕೊರಳೊಳಗ ತಾಳಿ, ಕೈಯಾಗ ಹಸಿರು ಬಳೆ, ಕಾಲೊಳಗ ಬೆಳ್ಳಿ ಕಾಲುಂಗರ. ಐದು ಮುತ್ತುಗಳು ಯಾವಾಗ ಬರ್ತಾವ ಅಂದ್ರ ನೀವು ಲಗ್ನ ಆದ ಬಳಕ, ಮದುವೆ ಆದ ಬಳಕ ಬರ್ತಾವ. ಗಂಡ ಹೋದ ಅಂದ್ರೆ ಗಂಡನ ಸಂಗಟ ಅವು ಹೋತಾವ. ಮುತ್ತು ಐದು ಮುತ್ತುಗಳು ಐದು ಇರೋದ್ರಲ್ಲಿಂದ ಮುತ್ತು ಐದು ಮುತ್ತೈದೆ ನಿಮಗಂತಾರ. ನಿನ್ನೆನೆ ದಿವಸ ನೀವು ತೊಟ್ಟಲ ಸಮಾರಂಭ ನೋಡಿದ್ರೆ ಆ ಜಂಬಗಿ ಜೆ ಗ್ರಾಮದಲ್ಲಿ ಅಲ್ಲಿ ನಡೆದಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ವೈಭವ, ಸಂಭ್ರಮ, ಸಡಗರ ನೋಡಿದ್ರೆ ಏನು ನಾವೇನು ಅಂಬಾಬಾಯಿ ಗುಡೆ ಕುಂತಿದ್ದೇವೋ ಏನು ಕೈಲಾಸದ ಕುಂತಿದ್ದೇವೋ ಅಂದಂಗ ನೀವೆಲ್ಲ ತೊಟ್ಟಲ್ ಸಮಾರಂಭ ಮಾಡಿದ್ರಿ, ಜೋಗುಳವನ್ನ ಹಾಡಿದ್ರಿ. ಮುತ್ತಿಯವ್ರಿಗೆ ಕರ್ಕೊಂಬರ್ಬೇಕಂತೇಳಿ ಬಹಳ ಪ್ರಯತ್ನ ಪಟ್ಟು ಮೊದಲಿನ ಹಿರಿಯರು ಮೊದಲಿನ ಹಿರಿಯರು ಬಹಳಷ್ಟು ಪ್ರಯತ್ನ ಪಟ್ಟು ಏನ್ ಮಾಡ್ಯಾರ್ರಿ ಗೊತ್ತೇನ್ರಿ? ಜಿಡಗಾಕ್ ಹೋಗ್ಯಾರ. ಜಿಡಗಾದಾಗ ಜಿಡಗಾಕ್ ಹೋಗೋಣ ಮುಗುಳ್ಕೊಡಕ್ ಬಾ ಅಂದಾರ. ಡೇಟೆ ಕೊಟ್ಟಿಲ್ಲ ಅವ್ರಿಗೆ ಇಲ್ಲಿಗೆ ಬರ್ಬೇಕಂದ್ರ. ಮುಗುಳ್ಕೊಡಕ್ ಹೋಗ್ಯಾರ. ಮುಗುಳ್ಕೊಡಕ್ ಹೋಗೋಣ ಅಲ್ಲಿ ಕ್ವಾಟ್ನೂರ್ಗ್ ಬರ್ತೀನೋ, ಇಲ್ಲಿಗೆ ಯಾಕೆ ಬಂದಿರಿ, ಅಲ್ಲೇ ಬರ್ತೀನಿ ನಡಿ ಅಂದಾರ. ಮತ್ ಕ್ವಾಟ್ನೂರ್ಗ್ ಬಂದಾರ. ಇವ್ರಿಗೆ ಬ್ಯಾಸರ ಆಗ್ಯದ. ಮೊದಲೇ ಚನ್ವೀರ್ ನಗರ್ ಅಂದ್ರೆ ಸ್ಟ್ರಾಂಗ್ ಮಂದಿ.
ಒಂದೇ ಮಾತಿಲ್ಲಿ, ಎರಡು ಮಾತು ನಡೆಯಂಗಿಲ್ಲ. ಬರ್ತೀನಂದ್ರ ಬರ್ತೀನಿ ಅನ್ಬೇಕು. ಮುತ್ತೆ ಹಿಂಗ್ಯಾಕ್ ಮಾಡ್ಲಕತ್ತಾನ, ಹಾ ನಮ್ದೆಲ್ಲ ತಲಿ ಕೆಡಸಲ್ಕತ್ತಾನ ಮುತ್ತೆ ಅಂತ ಕೆಲ ಮಂದಿ ಇರ್ತದ ನೋಡ್ರಿ. ಎಲ್ಲ ಸಿಟ್ಟಿನ ಮಂದಿ ಇರ್ತದ. ಹಿರಿಯರು ಮೊದಲು ಹಂಗೆ ಇದ್ರ ಅವ್ರು. ಯಾರು ಭಕ್ತಿವಾನ್ ಇರ್ತಾರ, ಯಾರ ಮನಸ್ಸು ಸ್ವಚ್ಛ ಇರ್ತದ, ಅವ ನೇರ ದಿಟ್ಟ ನಿರಂತರ ಇರ್ತಾನ ಅವ ಮನುಷ್ಯ, ಯಾರ ಮಾತನ್ನು ಕೇಳಂಗಿಲ್ಲ. ಅಂಥವ್ನ ಎದುರು ನಿಂತು ಮಾತಾಡ್ಬೇಕಾದ್ರೆ ಇವ್ರ ಕೈ ಕಾಲು ನಡಗ್ತಾವ ಉಳ್ದವ್ರದ್ದು. ಅವರು ಹಿರಿಯರು ಕೂಡ್ಕೊಂಡು ಈಗ ಅವರೆಲ್ಲರೂ ಹೋಗಿರ್ಬೇಕು, ಇದ್ರು ಒಂದ್ ಮೂರ್ನಾಲ್ಕು ಮಂದಿ ಉಳ್ಕೊಂಡಿರ್ಬೇಕು, ನಾಲ್ಕು ಮಂದಿ ಉಳ್ದಾರಿಲ್ರಿ. ಅವ್ರೆ ಬಂದು ನನಗೆ ಹೇಳಿದ್ರು, ಕ್ವಾಟ್ನೂರ್ಕ್ ಹೋದ್ರಂತ ಸುಮ್ಮ ಮುತ್ತೆ ಹೇಳ್ತಾನ ಬರಲ್ಲ ಬಿಡಲ್ಲ, ಈ ಮುತ್ಯಾಗ ಬಿಟ್ಟೆ ಬಿಡಮು, ಲಾಸ್ಟ್ ಒಂದು ಮಾತು ಕೇಳಮ್ಮ ಅಂತೇಳಿ ಹೋಗ್ಯಾರ. ಕೇಳ್ರಿದು ನಿಮ್ಮದೇ ನಿಮ್ಮದೇ ಪವಾಡಿದು. ಅಲ್ಲಿ ಹೋದಾಗ ಮುತ್ಯಾರ ಏನಂದ್ರಂತ, ಇವ್ರು ಸುಮ್ ಕೂಡ್ಲಿಲ್ಲ. ಮುತ್ಯ ನೀವು ಬರ್ತೀನಂದ್ರ ಬರ್ತೀನನ್ರಿ, ಬರ್ಲಂದ್ರ ಬರ್ಲನ್ರಿ, ನಮಗ ನೀವು ಎಲ್ಲಿ ಅಲ್ಲಿ ಬಾ ಇಲ್ಲಿ ಬಾ ಅನ್ಬೇಡ್ರಿ, ಈಗ ಸಾಕಾಗ್ಯದ ನಮ್ಗೆ. ಮುಗುಳ್ಕೋಡಂದ್ರೆ ಏನ್ ಇಲ್ಲೇ ಅದ, ಜಿಡ್ಗಾಕ್ ಬಂದೀವಿ, ಮುಗುಳ್ಕೋಡಕ್ ಬಂದೀವಿ, ನೀವ್ ಎಲ್ಲಿ ಬಾ ಅಂದ್ರೆ ಅಲ್ಲಿ ಬಂದೀವಿ, ನಮಗೊಂದು ರೇಟ್ ಕೊಡ್ರಿ, ನೀವು ಯಾವಾಗ ಬರ್ತೀರಿ? ಹ್ಮ್ ಮುತ್ತೆಯವ್ರ ಬಲ್ಲಿ ಹಿಂಗೆ ಬರ್ತಾರ, ಡೇಟ್ ಕೊಡ್ರಿ ತಾರೀಖ್ ಕೊಡ್ರಿ ಅಂತಾರ. ಅವ್ರು ಹೋಗಿ ಯಾವ್ದಾರ ಒಂದು ಆ ಮಂದಿ ಬ್ಯಾರೆ ಇರ್ಲಿ. ಅಪ್ಪವ್ರು ಅಂದ್ರಂತ ಎರಡು ಕಾಯಿ ತೊಂಬ ಅಂದ್ರಂತ. ಅವ್ರ ಬಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಒಬ್ರು ಅರ್ಚಕರಿದ್ರು, ಶಿವಶರಣಪ್ಪ ಅಂತ ಹೇಳಿ. ಏನ್ರಿ ಶಿವಶರಣಪ್ಪ ಜಂಬಗ ಅನ್ನೋರು ಪೂಜಾರಿ ಅರ್ಚಕರಿದ್ರು. ಅವ್ರ ಏನ್ ಮಾಡಿದ್ರಂದ್ರ ಅಪ್ಪವ್ರ ಮೇಲೆ ಬಹಳ ಸಲಿಗಿ, ನಾ ಹೆಂಗ ಈಗ ಸಣ್ಣ ಅಪ್ಪವ್ರ ಸಂಗಟ ಇದ್ದೀನಿ ಹಂಗ ಸಲಿಗಿಲಿಂದ ಅವ್ರು ಇರೋರು. ಯಪ್ಪ ಹಂಗ ಮಾಡ್ಬೇಡ್ರಿ, ಏನಾರೇ ಮಾಡ್ರಿ, ಚನ್ನವೀರ್ ನಗರಕ್ಕೆ ಬರ್ರಿಯಪ್ಪ, ಒಂದ್ ನಿಮ್ ಪಾದ ಇಟ್ಟು ಹೋದ್ರಿ ಅಂದ್ರೆ ನಮಗೆಲ್ಲರಿಗೂ ಕೂಡ ಒಳ್ಳೇದಾಗ್ತದ್ರಿಯಪ್ಪ, ನೀವು ಬರ್ಬೇಕ್ರಿ ಅಂತ ಹೇಳಿ ಸಲಿಗಿಲಿಂದ ಕೇಳಕ್ ಹೋಗ್ಯಾನ. ಯಾಟ್ ಹೆಂಗ್ ತೊಂಬ ಅಂದ್ರು. ಯಾರು ಹೇಳಿದ್ ಕೇಳಲಾರ್ದ ಮುತ್ಯ ಅವ್ರ ಮನಸ್ಸಿಗೆ ಬಂದಾಗೆ ನಮ್ಮ ಮನಿಗ್ನೂ ಡೇಟ್ ಕೇಳಕ್ ಹೋದೇವ್ರು ಬಂದಿಲ್ಲ. ನಾವೆಲ್ಲರೂ ಮಕ್ಕೊಂಡಿದ್ದೇವು, ಮುಂಜಾನೆ ಆರಕ್ಕೆ ಬಂದಾರ ನಮ್ಮ ಮನಿಗೆ, ಎಲ್ಲರೂ ಅವರೇ ಬಂದು ಎಬ್ಸ್ಯಾರ ಎಲ್ಲರಿಗೆ. ಅಂತ ಮುತ್ಯಾಗ ಇವ್ರು ಕೇಳಕ್ ಹೋಗ್ಯಾರ ಎಲ್ಲ ಹಿರಿಯರು ಕೂಡಿ. ಚನ್ನವೀರ್ ನಗರದ ಅಂಬಾಬಾಯಿ ಗುಡಿಯದು ಹಿರಿಯರು ಬಹಳಷ್ಟು ಶ್ರಮ ಪಟ್ಟಿರ್ತಕ್ಕಂಥ ಬಹಳ ಮಂದಿ ಅದಾರ. ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಆದರೂ ಕೂಡ ಅವ್ರು ನಮ್ಮ ಹೆಸರು ಹೇಳಬ್ಯಾಡ್ರಿ ಅಂದಾರ. ಅವ್ರು ಹೆಸರು ಹೇಳಾರ್ದೆ ಯಾರು ದುಡಿತಾರೆ ಅವರಿಗೆ ಪಕ್ಕಾ ಆಶೀರ್ವಾದ, ಪಕ್ಕಾ ಆಶೀರ್ವಾದ ಅವರಿಗೆ ಆಗ್ತದೆ.
ಅವರು ಹೋಗಿ ಕೇಳಿದಾಗ ಎರಡು ತೆಂಗಿನಕಾಯಿ ತೊಂಬ, ಒಂದು ಸುಲಿಲಾರ್ದು ಒಂದು ಸುಲ್ದಿದ್ ಆಶೀರ್ವಾದ ಮಾಡಿ ಕೊಟ್ರಂತ. ಇದು ಸುಲಿಲಾರ್ದು ಮ್ಯಾಲ್ ಕಟ್ರಿ, ಆಯಿ ಗುಡ್ಯಾಗ ಮ್ಯಾಲ್ ಕಟ್ರಿ, ಸುಲ್ದಿದ್ ಒಯ್ದು ಒಡೀರಿ ಅಂಥೇಳಿ ಆಶೀರ್ವಾದ ಮಾಡಿ ಎರಡು ಟ್ಯಾಂಕ್ ಕೊಟ್ರಂತ. ಈ ಮುತ್ತೆ ಎರಡು ಟ್ಯಾಂಕ್ ಹೆಂಗ್ ಕೊಟ್ರು ಅಂತೇಳಿ ಅದೇ ಆಶೀರ್ವಾದ ಅಂತ ತಿಳ್ಕೊಂಡು ಇದ್ರಿರ್ಲೇಕಂತೇಳಿ ತೊಗೊಂಡು ಬಂದ್ರು. ಬರೋತಿಗೊಂದು ಮಾತು ಹೇಳಿದ್ರು, ಏ ನಾ ಬರ್ತೀನೋ, ನೀವು ಬಾ ಅಂದಾಗ ಬರಂಗಿಲ್ಲ, ನಾ ಯಾವಾಗ ಬರಂಗ ಆಗ್ತದ, ಆ ಆಯಿ ಯಾವಾಗ ಕರ್ಸ್ಕೊಂತಾಳ, ಈಗ ಬರ್ತೀನಿ ನಿಮ್ಮ ಗುಡಿಗೆ, ಈ ಟೆಂಗ್ ಏನು ಕಟ್ಟಿರಲ್ಲ ಆ ಟೆಂಗ್ ಬಂದು ನಾನೇ ಹೊಡಿತೀನಿ ಅಂತ ಹೇಳಿ ಆ ಟೆಂಗ್ ಆಶೀರ್ವಾದ ಮಾಡಿ ಕೊಡ್ತಾರೆ. ಇಲ್ಲಿ ಕಟ್ಟಿದ್ರು ಹಿರಿಯರು, ಆ ಕಾಯಿ ಒಡೆದ್ರು, ಆ ಕಟ್ಟಿದ ತಾಯಿ ಅಟ್ಟೆ ಇತ್ತು. ಮುತ್ತೆ ಯಾವಾಗ ಬರ್ತಾನೋ ಏನ್ ಸಿದ್ಧತ್ತು. ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಮೂರು ವರ್ಷ ಹೋಯ್ತು. ಮೂರು ವರ್ಷ ಮೂರು ತಿಂಗಳ ಮೂರು ದಿನ, ಮೂರು ವರ್ಷ ಮೂರು ತಿಂಗಳ ಮೂರು ದಿನ ಆದ ಬಳಕ ಕುಮಸಿ ವಾಡಿಗೆ ಹೋಗ್ಯಾರ. ಕುಮಸಿ ವಾಡಿಗೆ ಹೋಗ್ಯಾರ. ಇಲ್ಲಿಂದ ಬರೋತ್ತಿಗೆ ಏ ಇಲ್ಲಿ ಎಲ್ಲಿ ಬರ್ತದ ಚನ್ವೀರ್ ನಗರ ಹೊಳಸ್ ಗಾಡಿ ಒಳಗಂದಾರ. ಈ ಶಿವಶರಣಪ್ಪ ಪೂಜಾರಿ ಅವ್ರಿಗೆ ಫೋನ್ ಮಾಡಿ ಹೇಳ್ಯಾರ. ಅವರೆಲ್ಲ ಮಂದಿಗೆ ತಗೊಂಡು ಏ ಅಪ್ಪವ್ರು ಬರ್ತಾರಂತ ಬರ್ರಿ ಅಂತೇಳಿ ಒಂದ್ ಎಂಟತ್ತು ಮಂದಿಗೆ ಇದ್ದವ್ರಿಗೆ, ಇಲ್ಲಿ ಇದ್ದವ್ರಿಗೆ ಏರಿಯಾದವ್ರಿಗೆ ಕರ್ಕೊಂಡು ಬಂದು ದೇವಿ ಗುಡಿಗೆ ಮೂರು ವರ್ಷ ಮೂರು ತಿಂಗಳ ಮೂರು ದಿನ ಆದ ಬಳಿಕ ಏನು ಪುರಾಣ ಹಚ್ಚಿರಲ್ಲ ಈಗ ಇಲ್ಲಿ ಫೋಟೋದಾಗರಲ್ಲ, ಅವ್ರ ಸುದ್ದಿ ಹೇಳಕತ್ತೀನಿ. ಅವ್ರು ಬಂದ್ರಂತ ಬಂದ್ರುಪ್ಲೇನೆ ದೇವಿಗೆ ನಮಸ್ಕಾರ ಮಾಡಿ ಏನೂ ಕೇಳಿಲ್ಲ ಅವರು. ನಾ ಕೊಟ್ಟಿದ್ದ ಟೆಂಗ್ ಎಲ್ಲ ಕಹಾ ಹೈ ನಾರಿಯಲ್ ಎಲ್ಲದ ಕೊಡ್ರಿ ನನಗೆ, ನಾ ಕೊಟ್ಟಿದ್ದ ಟೆಂಗ್ ಅಂದ್ರು. ಯಪ್ಪ ನೀವು ಕಟ್ ಅಂದಿರಿ, ಅಲ್ಲಿ ಕಟ್ಟಿದೆವು, ತಾ ಬಿಚ್ಚ ತಾ ಅಂದ್ರು. ತಗೊಂಡ್ರು. ಮೂರು ವರ್ಷ ಮೂರು ತಿಂಗಳ ಮೂರು ದಿನ ಆಗ್ಯದ. ಅದು ತೆಗೆದ್ರು, ಸುಲಿ ಅಂದ್ರು, ಸುಲಿದು ಹಿಂಗ್ ಒಡೆದ್ರ ಒಳಗ ಹಸಿ ಟೆಂಗ, ಒಳಗ ನೀರ. ಎಲ್ಲರೂ ಗಾಬರಿ ಆಗಿದ್ದಾರೆ. ಇದು ಏನು ಕಟ್ಟು ಕತ್ತಿ ಅಲ್ಲ. ಮೂರು ವರ್ಷ ತನ ಕಾಯಿ ಹಂಗೆ ಇರ್ತದೇನ್ರಿ? ಒಳಗ ನೀರ್ ಇರ್ತಾವೇನ್ರಿ? ನೀವು ಜಗಲಿ ಮೇಲೆ ಇಟ್ಟು ನೋಡ್ರಿ, ಒಣಗುತ್ತದೆ ಕಾಯಿ, ಒಳಗ ನೀರ್ ಇರಂಗಿಲ್ಲ. ಹಾ, ಇಷ್ಟೇ ಆಗಿರ್ತದ ಅದು ಟೆಂಗ. ಇಲ್ಲಿ ಮೂರು ವರ್ಷ ಆದ ಬಳಕ ಬಂದು ಹೊಡೆದ್ರ ಹಸಿ ಟೆಂಗ, ಇದೀಗ ತಾನೇ ಬೆಳೆದಿರ್ತಕ್ಕಂಥ ಟೆಂಗ ಅನ್ನಂಗ ಅದು ಟೆಂಗ್ ಹೊಡೆದಂತ. ಇದು ಶಕ್ತಿ ಯಾರ್ದಂದ್ರ ಒಳಗ್ ಕುಂತರ್ತಿಕ್ಕಿತ್ತಾಗ ಒಳಗೇನ್ ಕುಂತಾಳಲ್ಲ ತುಳಜಾ ಭವಾನಿ, ಅಂಬಾ ಭವಾನಿ ಶಕ್ತಿನೇ ಮುತ್ಯಾನ ಹೊಟ್ಯಾಗ ಹೋಗಿ ಇಲ್ಲಿ ಹೊಡೆದಾರ ಅಂತೇಳಿ ಅವನ್ ಪುರಾಣ ನಡ್ದದ್ರಿ. ಇಲ್ಲಿ ಬಂದು ಮೊದಲೇ ಕಾಯಿ ಒಡೆದ್ ಹೋಗ್ಯಾರ, ಈಗ ಬಂದು ಕೂತಾರ ನೋಡ್ರಿ ಫೋಟೋದಾಗ.
ಅದಕ್ಕೆ ಅವ್ರು ಬಂದಾರ, ಬಂದು ಹೋಗಿ ಕಾಯಿ ಒಡೆದಾರ ತೇಳೇ ಒಂದೇ ಮಾತಿಗೆ ಒಪ್ಕೊಂಡು ಇವ್ರು ಹೊಂಟಾರ ಮುರುಘರಾಜೇಂದ್ರ ಮುತ್ಯವರು. ಆಟ ಸರಳ ಇಲ್ರಿ. ಆಗಿನ ಜಿಡ್ಗ ಇಲ್ಲ, ಈಗ ತಿರುಪತಿ ಆಗ್ಯದ, ಎರಡನೇ ತಿರುಪತಿ. ನೀವು ಹೋಗಿ ನೋಡ್ರಿ ಜಿಡ್ಗಾಕ ಪುಣ್ಯಾತ್ಮರೇ. ನಾ ವರ್ಣನೆ ಮಾಡ್ತೀನಿ ಅಂತಲ್ಲ, ನಿಮ್ಮ ಭಕ್ತಿಗಾಗಿ ಬರ್ತಾ ಇದ್ದಾರೆ.